ಈ ದಿನ ನಮ್ಮ ಬುದ್ಧ ಭಾರತ ಫೌಂಡೇಶನ್ ನೇತೃತ್ವದಲ್ಲಿ ನೇರಲಕೆರೆಯಲ್ಲಿ ಒಂದು ಈಗ 2568ನೇ ಬುದ್ಧ ಜಯಂತಿ ಕಾರ್ಯಕ್ರಮ ಬರ್ತಾ ಇದೆ, 23ನೇ ತಾರೀಕು. ಈ ದಿನ ಈ ಒಂದು ಸಾಮೂಹಿಕ ಅನ್ನಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾ ಇರತಕ್ಕಂಥ ಉದ್ದೇಶ ಇಷ್ಟೇ. ಭಗವಾನ್ ಬುದ್ಧರು ಈ ಸಮಾಜದ ಅನಿಷ್ಟಗಳ ವಿಮೋಚನೆಗೆ ಮಾರ್ಗದರ್ಶಕರು ಮತ್ತು ನೈತಿಕ ಮೌಲ್ಯಗಳ ಆಗರ ಭಗವಾನ್ ಬುದ್ಧ. ಇವರು ಈ ಭಾರತದಲ್ಲಿ ಹುಟ್ಟಿದಂಥ ಬುದ್ಧ ಧಮ್ಮ ಇಡೀ ಜಗತ್ತಿಗೆ ವ್ಯಾಪಿಸ್ತಾ ಇದೆ. ಬುದ್ಧನ ಆಶಯಗಳು ಮನುಷ್ಯನನ್ನು ಮನುಷ್ಯನನ್ನಾಗಿ ಕಾಣ್ತಕ್ಕಂಥ, ಪ್ರೀತಿಯ ಸಾಗರವನ್ನು ತುಂಬತಕ್ಕಂಥ, ಎಲ್ಲರೂ ಸಮಾನತೆಯಿಂದ ಬದುಕುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅನ್ನೋದೇ ಬುದ್ಧ ಧರ್ಮದ ಆಶಯ. ಹಾಗಾಗಿ ಈ ಬುದ್ಧ ಧರ್ಮವನ್ನು ಹತ್ತಿಕ್ಕುವಂಥ ಒಂದು ಪ್ರಕ್ರಿಯೆ ನಡೀತಾ ಇತ್ತು. ಮನುಧರ್ಮಶಾಸ್ತ್ರ, ಮನುಸ್ಮೃತಿ, ಹಿಂದೂ ಧರ್ಮದ ಆಚಾರ ವಿಚಾರಗಳು, ಕೆಲವು ಎಲ್ಲ ಧಾರ್ಮಿಕ ಮೌಢ್ಯಾಚರಣೆಗಳನ್ನು ಧಿಕ್ಕರಿಸಿ ಆತ್ಮ ಪರಮಾತ್ಮ ಈ ದೇಶದಲ್ಲಿ ಈ ವ್ಯವಸ್ಥೆ ಒಳಗಿಲ್ಲ, ಇರೋದು ಸತ್ಯ ಮತ್ತು ಧರ್ಮ ಮತ್ತು ನ್ಯಾಯ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಂಥ ಭಗವಾನ್ ಬುದ್ಧರ ಬುದ್ಧ ಪೂರ್ಣಿಮೆಯ ದಿನವನ್ನು ಆಚರಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಅತ್ಯಂತ ಮಹತ್ವಪೂರ್ಣವಾದದ್ದು ಏನಂದರೆ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಬುದ್ಧ ಧರ್ಮದ ಒಂದು ಆಶಯಗಳನ್ನು ಅನುಸರಿಸೋದ್ರ ಮೂಲಕ ಎಲ್ಲರಲ್ಲೂ ಪ್ರೀತಿ ಮತ್ತು ಸಮಾನತೆ ಮತ್ತು ಸ್ವಾತಂತ್ರ್ಯವನ್ನು ತಂದುಕೊಳ್ತಕ್ಕಂಥ, ಇವತ್ತು ಈ ಭಾರತ ದೇಶದಲ್ಲಿರ್ತಕ್ಕಂಥ ಸಂವಿಧಾನದ ಪ್ರಿಯಾಂಬಲ್ ಇದೆಯಲ್ಲ, ಆ ಪ್ರಿಯಾಂಬಲಲ್ಲಿ ಬುದ್ಧನ ಆಶಯವನ್ನು, ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತ್ವವನ್ನು ಬಿತ್ತಕ್ಕಂಥ ಆಶಯವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಪ್ರಿಯಾಂಬಲಲ್ಲಿ ಸೇರಿಸಿದ್ದಾರೆ. ಈ ಬುದ್ಧ ಇದ್ರೇ ಜಗತ್ತು ಶಾಂತಿಯಿಂದ ಇರಲಿಕ್ಕೆ ಸಾಧ್ಯ, ಈ ಬುದ್ಧನ ವಿಚಾರಗಳಿದ್ರೇ ಈ ಜಗತ್ತು ಪ್ರೀತಿಯಿಂದ ಬದುಕಲಿಕ್ಕೆ ಸಾಧ್ಯ, ಈ ಬುದ್ಧನ ವಿಚಾರಗಳಿದ್ರೇ ಎಲ್ಲರೂ ಸಮಾನತೆಯಿಂದ ಬದುಕಲಿಕ್ಕೆ ಸಾಧ್ಯ ಅಂತಕ್ಕಂಥ ಕಟು ಸತ್ಯವನ್ನು ಇಡೀ ಜಗತ್ತು ಅರಿಬೇಕಾಗಿದೆ. ನನ್ನ ಪ್ರಕಾರ ಇಡೀ ಜಗತ್ತಲ್ಲಿ ಇದು ಪ್ರವಹಿಸಿದೆ, ಆದರೆ ಇಂಡಿಯಾದಲ್ಲಿ, ಭಾರತ ದೇಶದಲ್ಲಿ ಬುದ್ಧನನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ, ಬುದ್ಧನನ್ನು ಅನುಸರಿಸೋದ್ರಲ್ಲಿ ನಾವು ಸೋಲ್ತಾ ಇದ್ದೀವಿ. ಇದು ಮತ್ತೆ ಮತ್ತೆ ಇದನ್ನು ಮತ್ತೆ ಚರ್ಚೆಗೆ ಒಳಪಟ್ಟು ಆರೋಗ್ಯಕರ ಆಲೋಚನೆ ಮೂಲಕ ಬುದ್ಧನ ವಿಚಾರಗಳು ಮತ್ತೆ ಸಮಾಜಕ್ಕೆ ಬೆಳಕಾಗಬೇಕು, ಇಡೀ ಜಗತ್ತಿಗೆ ಬೆಳಕು, ಸ್ವಯಂ ಪ್ರಕಾಶಿತನಾಗುವಂತ ಹೇಳ್ತಕ್ಕಂಥ ಬುದ್ಧರನ್ನು ನಾವು ನೆನಪಿಸ್ತಾ ಅವರ ಆಚಾರ ವಿಚಾರಗಳ ನಡುವೆ ನಾವು ಇಡೀ ಸಮಾಜದ ಕನಸು ಕಾಣ್ತಾ ಇರ್ತಕ್ಕಂಥ ಜೊತೆಗೆ ಇಡೀ ಪ್ರಬುದ್ಧ ಭಾರತದ ಕನಸು ಈ ಬುದ್ಧನ ವಿಚಾರದಲ್ಲಿ ಅಡಗಿದೆ ಅಂತಕ್ಕಂಥ ಸತ್ಯವನ್ನು ತಮ್ಮ ಮುಂದೆ ಹೇಳ್ತಾ, ಇಂಥದ್ದೊಂದು ನೆನಪಿಗಾಗಿ, ಇಂಥದ್ದೊಂದು ಈ ಸಮಾಜಕ್ಕೆ ಬಿತ್ತುವ ಸಲುವಾಗಿ ಇವತ್ತು ಬುದ್ಧ ಭಾರತ ಫೌಂಡೇಶನ್ ಈ ಒಂದು ನಿಟ್ಟಿನಲ್ಲಿ ಸಾಮೂಹಿಕ ಅನ್ನಸಂತರ್ಪಣೆ ಮತ್ತು ವಿಚಾರಗೋಷ್ಠಿ ಚರ್ಚೆ ಅಲ್ಲಿ ನಡೀತಕ್ಕಂಥ ಒಂದು ಸಂದರ್ಭ ಇದೆ. ಈ ವಿಚಾರವನ್ನು ಇಡೀ ನಮ್ಮ ಮಂಡ್ಯ ಜಿಲ್ಲೆ ನಾಡಿಗೆ ಪ್ರಚಾರ ಮಾಡೋದ್ರ ಮೂಲಕ ನಮಗೆ ಹೆಚ್ಚು ಒಂದು ಈ ಬುದ್ಧನ ವಿಚಾರಗಳು ಪ್ರಚಾರಕ್ಕೆ ಬರುವಂತೆ ನೋಡ್ಕೊಳ್ಬೇಕು ಅಂತೇಳಿ ನಾನು ಎಲ್ಲ ಮಾಧ್ಯಮ ಮಿತ್ರರಲ್ಲಿ, ಎಲ್ಲ ಗೌರವಾನ್ವಿತರಲ್ಲಿ ನಾನು ಮನವಿ ಮಾಡ್ತಾ ನನ್ನ ವಿಚಾರವನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.